ಡೀಸೆಲ್ ದರ ಏರಿಕೆ, ಟೋಲ್ ಶುಲ್ಕ ಹೆಚ್ಚಳ, ಆರ್ ಟಿ ಒ ಅಧಿಕಾರಿಗಳ ಕಿರುಕುಳ ಸೇರಿದಂತೆ ಹಲವು ವಿಚಾರಗಳನ್ನು ಮುಂದಿಟ್ಟುಕೊಂಡು ಇಂದು ಮಧ್ಯರಾತ್ರಿಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಕರೆ ನೀಡಿದೆ. ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳು ಇಂದು ಮಧ್ಯರಾತ್ರಿಯಿಂದಲೇ ಸೇವೆ ಬಂದ್ ಮಾಡಲಿವೆ. ಈ ಕಾರಣದಿಂದ ಹಲವು ಸೇವೆಗಳಿಗೆ ಬಿಸಿ ತಟ್ಟಲಿದೆ. ಆರು ತಿಂಗಳಲ್ಲಿ ಸರ್ಕಾರ ಎರಡು ಬಾರಿ ಡೀಸೆಲ್ ದರ ಜಾಸ್ತಿ ಮಾಡಿದೆ. ಡೀಸೆಲ್ ದರ ಇಳಿಸಬೇಕು ಹಾಗೂ ಇನ್ನೂ ಇತರೆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಸರ್ಕಾರಕ್ಕೆ ಲಾರಿ ಮಾಲೀಕರು ಏಪ್ರಿಲ್ ಹದಿನಾಲ್ಕರ ಗಡುವು ಕೊಟ್ಟಿದ್ದರು. ಆದರೆ ಸರ್ಕಾರ ಇದಕ್ಕೆ ಸ್ಪಂದಿಸಿಲ್ಲ. ಹೀಗಾಗಿ ಇವತ್ತು ಮಧ್ಯರಾತ್ರಿಯಿಂದಲೇ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಮುಂದಾಗಿದೆ. ಲಾರಿ ಮುಷ್ಕರದಿಂದ ಹಲವು ಸೇವೆಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಆರು ಲಕ್ಷ ಲಾರಿಗಳು ನಿಲುಗಡೆ ಆಗ್ತವೆ. ಭಾಳ ಮುಖ್ಯವಾಗಿ ಕನ್ಸ್ಟ್ರಕ್ಷನ್ ಡೆವಲಪ್ಮೆಂಟ್ ವರ್ಕ್ ಅಂತ ಹೇಳ್ತೇವೆ, ಕಟ್ಟಡ ನಿರ್ಮಾಣ ಕಾಮಗಾರಿ, ಅದಕ್ಕೆ ದೊಡ್ಡ ಪೆಟ್ಟು ಬೀಳುತ್ತೆ. ಕಲ್ಲು, ಮರಳು ಲಾರಿ, ಗೂಡ್ಸ್ ಲಾರಿ ಇವುಗಳು ನಿಲ್ತವೆ. ಇನ್ನು ಭಾಳ ಮುಖ್ಯವಾಗಿ ಆಹಾರ ಮತ್ತು ಏನು ಸರಬರಾಜು ಇದೆ, ನಾಗರಿಕ ಸರಬರಾಜು ವ್ಯವಸ್ಥೆ ಏನಿದೆ ಅದಕ್ಕೂ ಸಹ ಸಮಸ್ಯೆ ಆಗುವ ಹಾಗೆ ಕಾಣ್ತಾ ಇದೆ. ಅಕ್ಕಿ ಸಾಗಿಸುವ ಲಾರಿಗಳ ಸಂಚಾರ ಸ್ಥಗಿತಗೊಳ್ಳುತ್ತೆ. ಜೊತೆಗೆ ಪೆಟ್ರೋಲ್ ಮತ್ತು ಡೀಸೆಲನ್ನು ಸಾಗಿಸ್ತಾ ಇದ್ದಂಥ ತೈಲ ವಾಹನಗಳು ಅವುಗಳು ಸಹ ಸಂಚಾರವನ್ನು ನಿಲ್ಲಿಸ್ತಾ ಇದ್ದಾವೆ. ಜೊತೆಗೆ ಬೇರೆ ರಾಜ್ಯದ ಲಾರಿಗಳಿಗೆ ರಾಜ್ಯಕ್ಕೆ ಪ್ರವೇಶ ಕೊಡೋಲ್ಲ ಅಂಥೇಳಿ ಲಾರಿ ಮಾಲೀಕ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಖಪ್ಪ ಈಗಾಗಲೇ ಹೇಳಿದ್ದಾರೆ ಅವರು. ಹಾಗಾಗಿ ಏಪ್ರಿಲ್ ಹದಿನೈದರಂದು ಒಂದಿನ ಏರ್ಪೋರ್ಟ್ ಟ್ಯಾಕ್ಸಿಯನ್ನು ರಸ್ತೆಗೆ ಇಳಿಸದಿರೋಕ್ಕೆ ಏರ್ಪೋರ್ಟ್ ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನ್ ಸಹ ನಿರ್ಧಾರ ಮಾಡಿದೆ. ಅಂದರೆ ಏರ್ಪೋರ್ಟ್ ಟ್ಯಾಕ್ಸಿಗಳು ಸಹ ಓಡಾಡೋದಿಲ್ಲ. ಆದರೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡ್ತಾ ಇಲ್ಲ ಅವರು.
ಒಟ್ಟಾರೆ ಏನಾಗ್ತಿದೆ ಅಂದರೆ ಸರಕು ಸಾಗಾಟ ಬಂದಾಗುತ್ತೆ, ಇದರ ನೇರ ಪರಿಣಾಮ ಜನರ ಜನಸಾಮಾನ್ಯರ ಮೇಲಾಗುತ್ತೆ, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಇದಕ್ಕೆ ಸರ್ಕಾರ ಪರ್ಯಾಯವಾಗಿ ಒಂದು ಚಿಂತನೆಯನ್ನು ಮಾಡಬೇಕಾಗುತ್ತೆ. ಈ ಹಿಂದೆ ಲಾರಿ ಮುಷ್ಕರ ಆದಂಥ ಸಂದರ್ಭದಲ್ಲಿ ಸರ್ಕಾರವೇ ಲಾರಿಗಳನ್ನು ಬೀದಿಗೆ ಇಳಿಸಿತ್ತು, ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಸರಕು ಸಾಗಣೆ ವಾಹನಗಳನ್ನು, ಮತ್ತು ಕೆಲವು ಲಾರಿಗಳಿಗೆ ಪೊಲೀಸ್ ಬಂದೋಬಸ್ತನ್ನು ಕೊಟ್ಟು ಯಾವ ಭಾಳ ಮುಖ್ಯವಾಗಿ ದಿನಸಿ ಸರಬರಾಜು ಏನಿದೆ, ನಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರೇಷನ್ ಅಂಗಡಿಗಳಿಗೆ ಸರಬರಾಜು ಆಗಬೇಕಲ್ವ, ಅದನ್ನು ಸರಬರಾಜು ಮಾಡೋದಕ್ಕೆ ಮತ್ತು ಜನರ ಅಗತ್ಯ ವಸ್ತುಗಳನ್ನು ಸರ ಸರಬರಾಜು ಮಾಡಲಿಕ್ಕೆ ಪೊಲೀಸ್ ಬಂದೋಬಸ್ತ್ನಲ್ಲಿ ಲಾರಿಗಳನ್ನು ಸಂಚಾರ ಅವಕಾಶ ಕೊಟ್ಟಿತ್ತು. ಈ ಬಾರಿ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ, ಏನಾಗುತ್ತೆ ಅಂತ ನೋಡಬೇಕಾಗಿದೆ. ಇನ್ನು ಲಾರಿ ಮಾಲೀಕರ ಸಂಘದ ಇನ್ನು ಮತ್ತೊಬ್ಬ ನಾಯಕ ಚೆನ್ನೇಗೌಡ ಅವರು ಬೆಂಬಲ ಇಲ್ಲ ಅಂತ ಹೇಳಿದರೆ ಅದು ಯಾವ ರೀತಿ ಆಗುತ್ತೋ, ಅದರ ಪರಿಣಾಮ ಏನಾಗಿದೆಯೋ ನೋಡಬೇಕಾಗಿದೆ ಇನ್ನು.